ಪೊಲೀಸ್ನವರು ಕೂಡ ಕೈದಿಗಳ ಜೊತೆ ಅಥವಾ ಬೇಡಿಗಳ ಜೊತೆ ವ್ಯವಹಾರ ಮಾಡ್ತಾರೆ. ವಕೀಲರು ಅಂತ ಬಂದ್ರೆ ಪೇಪರ್ಗಳ ಜೊತೆ ವ್ಯವಹಾರ ಮಾಡ್ತಾರೆ. ಡಾಕ್ಟರ್ ಅಂತ ಬಂದ್ರೆ ಸ್ಟೆಥೋಸ್ಕೋಪ್ ಜೊತೆ ವ್ಯವಹಾರ ಮಾಡ್ತಾರೆ. ಆದ್ರೆ ಜೀವಂತ ಮನಸ್ಸುಗಳ ಜೊತೆ ವ್ಯವಹಾರ ಮಾಡೋ ಏಕೈಕ ವೃತ್ತಿ ಶಿಕ್ಷಣ ವೃತ್ತಿ. ತುಂಬಾ ಹೆಮ್ಮೆ ಇದೆ ನನ್ಗೆ. ನಾವ್ ಬರೀ ಒಂದು ದಿನ ಪಾಠ ಮಾಡಿದ್ರೆ ಅವರು ಸಾಯೋ ತನಕ ನಮ್ಮನ್ನ ಟೀಚರ್ ಅಂತಾನೆ ಕರೀತಾರೆ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಚಂದದ ಜೀವನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ, ಗುರವೇ ನಮಃ.